ರಾಜ್ಯ ರಾಜಕಾರಣದಲ್ಲಿ ಹಲವು ಮಹತ್ತರ ಬೆಳವಣಿಗೆಗಳಾಗುತ್ತಿದ್ದು, ಮಾಜಿ ಸಹಕಾರಿ ಸಚಿವರಾದ ಕೆಎನ್ ರಾಜಣ್ಣನವರು ಪ್ರಸ್ತುತ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ತಮ್ಮ ನಿಲುವು ವ್ಯಕ್ತಪಡಿಸಿದರು. ಪ್ರಿಯಾಂಕ ಖರ್ಗೆ ಅವರು ಆರ್ಎಸ್ಎಸ್ ನಿಷೇಧಿಸುವಂತೆ ಸಿಎಂಗೆ ಪತ್ರ ಬರೆದಿಲ್ಲವೆಂದು ಸ್ಪಷ್ಟನೆ ನೀಡಿದರು. ಇನ್ನು ಸಚಿವ ಸಂಪುಟ ವಿಸ್ತರಣೆ ಬಗ್ಗೆಯೂ ಕೆಎನ್ ರಾಜಣ್ಣನವರು ಮಹತ್ವದ ಮಾಹಿತಿ ಹಂಚಿಕೊಂಡರು.
ಸಂಪುಟದ ಪುನರ್ರಚನೆ ಚರ್ಚೆ ಈಗ ಅಪ್ರಸ್ತುತ. ಅದು ಆಗ್ತಕ್ಕಂಥದ್ದು ಬಿಹಾರದ ಎಲೆಕ್ಷನ್ನು ಕಳಿಬೇಕು. ಮುಂದಿನ ತಿಂಗಳು ಹದಿನಾಲ್ಕನೇ ತಾರೀಕು ಬಿಹಾರದ ಫಲಿತಾಂಶ ಬರ್ತದೆ. ಆ ಫಲಿತಾಂಶ ಬಂದ ನಂತರ ಇವೆಲ್ಲಕ್ಕೂ ಕೂಡ ಒಂದು ಚಾಲನೆ ದೊರಕುತ್ತೆ.
ರಾಜಣ್ಣ ಸರ್ಗೆ ಸಿಹಿ ಸುದ್ದಿ ಸಿಗುತ್ತೆ ಸರ್ ಅದರಲ್ಲಿ.
ಸಿಹಿ ಕಹಿ ಎರಡೂ ಒಂದೇ ನನಗೆ. ಸಿಹಿ ಸುದ್ದಿ ಸಿಕ್ಕರೂ ಒಂದೇ, ಕಹಿ ಸುದ್ದಿ ಸಿಕ್ಕರೂ ಒಂದೇ. ಅದರಿಂದ ನನಗೇನು ಅದರಿಂದ ದೊಡ್ಡ ಕಿರೀಟನೂ ಬರೋದಿಲ್ಲ, ಆಮೇಲೆ ಇರೋ ಕಿರೀಟನೂ ಬಿದ್ದು ಹೋಗಲ್ಲ. ಎರಡಕ್ಕೂ ಒಂದೇ ಸಮಚಿತ್ತದಿಂದ ತೆಗೆದುಕೊಳ್ತೇನೆ.
ಒಟ್ನಲ್ಲಿ ನವೆಂಬರಲ್ಲಿ ಕ್ರಾಂತಿ ಆಗುತ್ತೆ.
ಅದೇ ಆಗ್ತದೆ ನೋಡಿ, ನೋಡ್ತಾ ಇರಿ. ನವಂಬರು ಬರೀ ನೀವು ಕಾಂಗ್ರೆಸ್ ಪಕ್ಷದಲ್ಲೇ ಕ್ರಾಂತಿ ಅಂತಕ್ಕಂಥದ್ದಲ್ಲ ರೀ, ಬಿ ಜೆ ಪಿನಲ್ಲೂ ಇದೆ ರೀ. ಬಿ ಜೆ ಪಿನಲ್ಲಿ ಈಗ ವಿಜಯೇಂದ್ರ ವಿರುದ್ಧ ಎಷ್ಟು ಜನ ಇದ್ದಾರೆ. ವಿಜಯೇಂದ್ರ ಅವರ ಬಗ್ಗೆ ಅವ್ರನ್ನ ತೆಗಿಬೇಕು ಅಂತಕ್ಕಂಥದ್ದು ಒಂದು ದೊಡ್ಡ ಗುಂಪೇ ಇದೆ. ಅವರಲ್ಲೂ ಕೂಡ ಈಗ ವಿಜಯೇಂದ್ರ ತೆಗೆದ್ರೆ ಯಡಿಯೂರಪ್ಪ ಎಲ್ಲ ಸುಮ್ಮನೆ ಇರ್ತಾರಾ? ಬಿ ಜೆ ಪಿಗೆ ಯಡಿಯೂರಪ್ಪ ಅನಿವಾರ್ಯ ಇರ್ತಾರೆ, ಜೆ ಡಿ ಎಸ್ಗೆ ದೇವೇಗೌಡ ಅನಿವಾರ್ಯ, ಸಿದ್ದರಾಮಯ್ಯ ಕಾಂಗ್ರೆಸ್ ಪಕ್ಷಕ್ಕೆ ಅನಿವಾರ್ಯ. ಇದು ದೇಶದ ಜನಕ್ಕೆ ಗೊತ್ತಿರೋದು, ನಾನು ಹೇಳೋ ಅಂಥದ್ದಲ್ಲ. ಅದರಿಂದ ಓಟು ಟ್ರಾನ್ಸ್ಫರ್ ಮಾಡ್ತಕ್ಕಂಥ ಶಕ್ತಿ ಇರೋ ಮುಖಂಡರುಗಳ ಬಗ್ಗೆ ತೀರ್ಮಾನ ತಗೊಳ್ಳೋವಾಗ ಹೈಕಮಾಂಡ್ನವರು ಕೂಡ ಎಚ್ಚರ ವಹಿಸಬೇಕು. ಎಚ್ಚರ ವಹಿಸಲಿಲ್ಲ ಅಂತೇಳಿದ್ರೆ ಆಗ್ತಕ್ಕಂಥ ದುಷ್ಪರಿಣಾಮ ಎದುರಿಸಲಿಕ್ಕೆ ತಯಾರಿರ್ಬೇಕು ಅಷ್ಟೆ.
ಸರಿ, ಸಿ ಡಿ ಕೆ ಶಿವಕುಮಾರ್ ಹೇಳ್ತಾರೆ, ಯಾವ ಶಾಸಕರು ಕೂಡ ಅದು ಅಭಿಪ್ರಾಯ ಬೇಕಿಲ್ಲ, ಹೈಕಮಾಂಡ್ ತೀರ್ಮಾನವೇ ಅಂತಿಮ ಅಂತ ಹೇಳ್ತಾರೆ.
ಎಲ್ಲಿದೆ ಏನಿದೆ
ಸಿ ಎಂ ಸಿದ್ದರಾಮಯ್ಯ ಹೇಳ್ತಾರೆ, ಶಾಸಕರದೇ ಆ, ಎಲ್ಲ ತಗೊಳ್ಬೇಕು ಅಂತ ಹೇಳ್ತಾರೆ.
ನೋಡಿ. ಈಗ ನಾನು ಎಪ್ಪತ್ತೆರಡರಿಂದ ಮುಖ್ಯಮಂತ್ರಿಗಳ ಆಯ್ಕೆ ಯಾವ್ಯಾವ ಥರ ನಡೆದಿದೆ ಅನ್ನೋದು ಹತ್ತಿರದಿಂದ ನೋಡಿದ್ದೀನಿ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ದೇವರಾಜ ಅರಸು ಎಮ್ ಎಲ್ ಎನೇ ಇಲ್ಲ ಅವರು, ಎಮ್ ಎಲ್ ಎನೇ ಇಲ್ಲ ಅವರು. ಅವರಿಗೆ ಶಾಸಕರು ಅಭಿಪ್ರಾಯ ಕೊಟ್ಟ ಹಿನ್ನೆಲೆಯಲ್ಲಿ ಇಂದಿರಾ ಗಾಂಧಿ ಅವರು ಇಲ್ಲಿ ಮೀಟಿಂಗ್ ನಡೆಯುವಂಥ ಕಾಲದಲ್ಲಿ ಉಮಾಶಂಕರ್ ದೀಕ್ಷಿತ್ ಅಬ್ಸರ್ವ್ ಆಗಿ ಬಂದಿದ್ದರು, ಕಾಂಗ್ರೆಸ್ ಪಕ್ಷದಲ್ಲಿ ಇಂದ ಬಂದಿದ್ದರು. ಅವರು ಬಂದು ಇಲ್ಲಿ ಎಲ್ಲ ಶಾಸಕರದ್ದು ಒಪಿನಿಯನ್ ತಗೊಂಡ್ರು. ಆಗ ಕೆ ಎಚ್ ಪಾಟೀಲ್ರು, ಸಿದ್ವೀರಪ್ಪ, ಚನ್ನಬಸಪ್ಪ, ಅಜಿತ್ ಸೇಠು, ಗೊತ್ತಾಯ್ತಾ, ಇವರೆಲ್ಲನೂ ಕೂಡ ಮುಖ್ಯಮಂತ್ರಿ ಅಭ್ಯರ್ಥಿಗಳೇ ಇವರೆಲ್ಲ. ಘೋರ್ಪಡೆ, ಕೆ ಎಚ್ ರಂಗನಾಥ್, ಇವರೆಲ್ಲ ಕೂಡ ಎಪ್ಪತ್ತೆರಡರಲ್ಲಿ ಮುಖ್ಯಮಂತ್ರಿ ರೇಸಲ್ಲಿದ್ದಂಥ ಪ್ರಮುಖರು ಇವರೆಲ್ಲ.
ಇಲ್ಲಿ ಅವರು ಉಮಾಶಂಕರ್ ದೀಕ್ಷಿತ್ ಬಂದು ವಿಧಾನಸೌಧದಲ್ಲಿ ಎಲ್ಲ ಶಾಸಕರುಗಳನ್ನು ಕರೆದು ಒಬ್ಬೊಬ್ಬರನ್ನೇ ಅವ್ರದ್ದು ಅಭಿಪ್ರಾಯ ತಗೊಂಡು ಆ ನಂತರ ಉಮಾಶಂಕರ್ ದೀಕ್ಷಿತ್ ಇಂದಿರಾ ಗಾಂಧಿಯವ್ರಿಗೆ ಮಾತಾಡಿದ್ರು. ಅವತ್ತು ಇಂದಿರಾ ಗಾಂಧಿಯವರು ಎಲ್ಲಿದ್ದರು ಅಂದರೆ ಬಾಂಗ್ಲಾದೇಶದಲ್ಲಿದ್ದರು. ಅಲ್ಲಿಗೆ ಅವರು ಸಂಪರ್ಕ ಮಾಡಿ ಈ ಥರ ಬಂದಿದೆ, ಯಾರ್ಯಾರ ಬಗ್ಗೆ ಏನೇನು ಅಭಿಪ್ರಾಯ ಸೂಚನೆ ಆಗಿದೆ ಅಂತೇಳಿ ಹೇಳಲಾಗಿ ಅವರು ಯಾರಿಗೆ ಮೆಜಾರಿಟಿ ಹೇಳಿದ್ದಾರೆ ಅವರನ್ನು ನೀವು ಅನೌನ್ಸ್ ಮಾಡಿ ಲೀಡರ್ ಅಂತ ಹೇಳಿ ದೇವರಾಜ ಅರಸು ವಿಧಾನಸಭೆ ಸದಸ್ಯನೇ ಅಲ್ಲ ಅವ್ರಿಗೆ ಅವತ್ತು ಹೇಳು, ಆಯಿತಾ. ಅದ ನಂತರ ಎಪ್ಪತ್ತೆಂಟರಲ್ಲೂ ಕೂಡ ಅವ್ರದ್ದು ಅವ್ರದ್ದೇ ಪರವಾಗಿತ್ತು, ಅವರೇ ಆದರು. ಎಂಬತ್ತ್ಮೂರರಲ್ಲಿ ತಿರ್ಗಾ ಇವರು ರಾಮಕೃಷ್ಣ ಹೆಗಡೆ ಆದರು. ಅವ್ರ ಪಾರ್ಟಿನಲ್ಲೂ ಅವರೇ ಕೇಳಿನೇ ಬಿ ಜೆ ಪಿನವರು ಹತ್ತೊಂಬತ್ತು ಜನ ಇದ್ದರು, ನೀವು ರಾಮಕೃಷ್ಣ ಹೆಗಡೆ ಮಾಡೋದಾರೆ ನಾವು ಸಪೋರ್ಟ್ ಕೊಡ್ತೀವಿ ಅನ್ನೋದು ರಾಮಕೃಷ್ಣ ಹೆಗಡೆ ಆದರು. ಹೀಗೆ ನೀವು ಏಯ್ಟಿ ನೈನಲ್ಲಿ ಏಯ್ಟಿ ನೈನಲ್ಲಿ ಯಾರು ಬಂದವರು, ಇವ್ರು ಬಂದರು, ವೀರೇಂದ್ರ ಪಾಟೀಲ್ ಬಂದರು. ವೀರೇಂದ್ರ ಪಾಟೀಲ್ ಬಂದಾಗಲೂ ಕೂಡ ನೂರ ಎಂಬತ್ತೆರಡು ಜನ ಬಂದಿದ್ದರು. ಅವತ್ತು ಒಪಿನಿಯನ್ ತಗೊಂಡೇನೆ ಅವತ್ತು ಅವರಿಗೆ ಡಿಕ್ಲೇರ್ ಮಾಡಿದ್ದು. ಆ ನಂತರ ಜೆ ಡಿ ಎಸ್ಸಲ್ಲೂ ಅವರು ಅದೇ ಮಾಡಿದ್ರು. ತಿರ್ಗಾ ನೈಂಟಿ ನೈನಲ್ಲಿ ಎಸ್ ಎಂ ಕೃಷ್ಣ ಅವ್ರು ಬಂದಾಗ ಅವಾಗಲೂ ಅಷ್ಟೇ ಎಲ್ಲರೂ ಒಪಿನಿಯನ್ ತಗೊಂಡು ಹೈಕಮಾಂಡ್ ಅವ್ರನ್ನ ಕೇಳಿ ಯಾರಿಗೆ ಮೆಜಾರಿಟಿ ಇದೆ ಅಂತೇಳಿ ನೋಡಿ ಆಗ ಅವರಿಗೆ ಅವರು ಡಿಕ್ಲೇರ್ ಮಾಡಿದ್ರು. ಆವಾಗ ಖರ್ಗೆ ಅವರು ಭಾಳ ಸೀರಿಯಸ್ಸಲ್ಲಿದ್ದರು, ಆಗ ಆಗಲೇಬೇಕು ಅಂತೇಳಿ ಅವರಿಗೆ ಅವಕಾಶ ದೊರಕಲೇ ಇಲ್ಲ ಆವಾಗ. ಹಾಗೆ ಟೂ ತೌಸಂಡ್ ಫೋರಲ್ಲಿ ಅವ್ರ ಪಾರ್ಟಿ ಬಂತು, ಅಂದರೆ ಅವ್ರ ಪಾರ್ಟಿಯಿಂದ ಕಾಂಗ್ರೆಸ್ ಬರಲಿಲ್ಲ. ಅವಾಗ J D S Dharam Singh chief minister ಮಾಡಿದ್ರು. ಅವಾಗಲೂ ಅಷ್ಟೇ ಕಾಂಗ್ರೆಸ್ಸಲ್ಲಿ ಧರಮ್ ಸಿಂಗ್ ಮಾಡಿದ್ರು, ಜೆ ಡಿ ಎಸ್ನವರು ಸಪೋರ್ಟ್ ಮಾಡಿದ್ರಿಂದ ಅವರು ಮುಖ್ಯಮಂತ್ರಿ ಆದರು. ಆಮೇಲಿಂದ ಟೂ ತೌಸಂಡ್ ತರ್ಟೀನಲ್ಲಿ ಸಿದ್ದರಾಮಯ್ಯನವ್ರು ಮಾಡೋವಾಗಲೂ ಅಷ್ಟೇ, ಆವಾಗ ಆಂಟೋನಿ ಇವರೆಲ್ಲ ಬಂದರು, ಅವರು ಕೂಡ ಒಪಿನಿಯನ್ ತಗೊಂಡ್ರು. ಅವಾಗಲೂ ಸಿದ್ದರಾಮಯ್ಯನವರು ಜಾಸ್ತಿ ಹೇಳಿದಾರೆ ಸದಸ್ಯರುಗಳು ಅಂತ ಮಾಡಿದ್ರು. ಆಮೇಲೆ ಮೊನ್ನೆ ಟ್ವೆಂಟಿ ತ್ರೀನಲ್ಲಿ ಅವರು ನಮ್ಮ ಶಿಂದೆ ಅವರು ಮುಖ್ಯಮಂತ್ರಿ ಆಗಿದ್ದರು ಮಹಾರಾಷ್ಟ್ರದವರು. ಅವ್ರ ಜೊತೆಲಿ ಇನ್ನೊಂದಿಬ್ಬರು ಯಾರೋ ಬಂದಿದ್ದರು, ನನಗೆ ಜ್ಞಾಪಕ ಬರ್ತಾ ಇಲ್ಲ. ಅವ್ರು ಬಂದಾಗಲೂ ಎಲ್ಲ ಎಮ್ ಎಲ್ ಎಗಳು ಒಬ್ಬೊಬ್ಬರನ್ನು ಸೇರಿಸಿ ಕರೆದು ಅವ್ರ ತ ಬರ್ಸ್ಕೊಂಡ್ರು, ಯಾರು ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಪತ್ರ ಬರೆಸ್ಕೊಂಡ್ರು. ಆ ಪತ್ರಗಳನ್ನೆಲ್ಲ ಕ್ರೋಢೀಕರಿಸ್ಕೊಂಡು ಅವರು ಯಾರಿಗೆ ಜಾಸ್ತಿ ಎಮ್ ಎಲ್ ಎಸ್ ಹೇಳಿದ್ದಾರೆ ಅಂತ ನೋಡಿ ಮತ್ತು ಕೇಂದ್ರದಲ್ಲಿರ್ತಕ್ಕಂಥ ಮುಖಂಡಗಳ ಜೊತೆ ಚರ್ಚೆ ಮಾಡಿ ಸಿದ್ದರಾಮಯ್ಯನವ್ರು ಮಾಡಿದ್ರು. Siddaramaiah is not is nominated chief minister, is elected chief minister, is elected in the C L P. ಮುಂದೆನೂ ಅಷ್ಟೇ, ಸಪೋಸ್ ಏನಾದ್ರು ಬದಲಾವಣೆ ಮಾಡಬೇಕಂದ್ರೆ ನಾನು ನಿಮ್ಮ ಮೂಲಕ ಹೇಳ್ತಕ್ಕಂಥದ್ದು ಅಂತ ಹೇಳಿದ್ರೆ, ನಮ್ಮ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಅದು ಇದು ಅಂತ ಗೊಂದಲದಲ್ಲಿ ಇವತ್ತು ಈ ಬ್ಯೂರೋಕ್ರಾಟ್ಸ್ ಏನಿದ್ದಾರೆ, ಕೆಲಸ ಮಾಡ್ತಕ್ಕಂಥ ಅಧಿಕಾರಿ ನೌಕರ ವರ್ಗ ಏನಿದೆ, ಇವತ್ತು ಗೊಂದಲದಲ್ಲಿ ಸಿಗಾಕೊಂಡಿದ್ದಾರೆ ಅವರೆಲ್ಲ. ಅದಕ್ಕೋಸ್ಕರ ಗೊಂದಲ ನಿವಾರಣೆ ಮಾಡಬೇಕು ಅಂದರೆ ಎ ಐ ಸಿ ಸಿನವರು ನಿವಾರಣೆ ಮಾಡಬೇಕು. ಎ ಐ ಸಿ ಸಿನವ್ರು ನಿವಾರಣೆ ಮಾಡಬೇಕು ಅಂತ ಹೇಳಿದ್ರೆ ಅವ್ರು ಯಾರನ್ನಾರು ಅಬ್ಸರ್ವರ್ಸ್ ಕಳಿಸ್ಲಿ, ಇಲ್ಲಿ ಎಮ್ ಎಲ್ ಎಸ್ಗಳು ಕೇಳಲಿ. ಯಾರಿಗೆ ಹೇಳ್ತಾರೆ ಎಮ್ ಎಲ್ ಎಗಳು ಅವ್ರಿಗೆ ಮಾಡಲಿ, ಮುಖ್ಯಮಂತ್ರಿ ಯಾರು ಬೇಡ ಅಂತಾರೆ. ಅದಕ್ಕೋಸ್ಕರನೇ ಸಿದ್ದರಾಮಯ್ಯನವ್ರು ಏನು ಹೇಳಿದ್ದಾರೆ, ಎಮ್ ಎಲ್ ಎಗಳ ಸಂಖ್ಯೆನೂ ಮುಖ್ಯ, ಹೈಕಮಾಂಡ್ನವ್ರ ಆಶೀರ್ವಾದ ಕೃಪೆನೂ ಕೂಡ ಮುಖ್ಯ ಅಂತೇಳಿ ಅದನ್ನೇ ನಾನು ಮತ್ತೆ ನಾನು ಪುನರುಚ್ಚಾರ ಮಾಡ್ತೇನೆ. ಹಾಗಾಗಿ ಅವರು ಎಮ್ ಎಲ್ ಎಗಳ್ದೇನು ಲೆಕ್ಕನೇ ಇಲ್ಲ ಅಂತ ಅಂತ ಯಾರಾದರೂ ಹೇಳಿದ್ರೆ ಅದು ಮೂರ್ಖತನ ಅಷ್ಟೆ.
ಸರ್, ಮತ್ತೆ ಇಷ್ಟು ಗೊಂದಲ ಇದ್ರು ಯಾಕೆ ಹೈಕಮಾಂಡ್ ಅಂತ ಕೆಲಸ ಯಾಕೆ ಮಾಡ್ತಿಲ್ಲ ಸರ್?
ಸ್ಪಷ್ಟಪಡಿಸೋ ಕೆಲಸ ಮಾಡ್ತಿಲ್ಲ ಅಂತಲೇ ಮಾಡಿ ಅಂತ ನಿಮ್ಮ ಮೂಲಕ ಈಗ ಒತ್ತಾಯ ಮಾಡ್ತಾ ಇರೋದು ನಾನು.
ಇಷ್ಟೊಂಥರ ಡ್ರ್ಯಾಗ್ ಆಗಕ್ಕೆ ಯಾಕೆ ಅವಕಾಶ ಕೊಟ್ಟರು ಅಂತ ಸರ್?
ಈಗ ನೋಡಿ, ಅವ್ರಿಗೆ ಬೇರೆ ಬೇರೆ ಕೆಲಸಗಳಿರ್ತಾರೆ, ನಮ್ಮಂಗೆ ಪುರ್ಸೊತ್ತಾಗಿರ್ತಾರ? ಅವರು ಭಾಳ ಬ್ಯುಸಿ ಇರ್ತಾರೆ. ಹಾಗಾಗಿ ಅವ್ರು ಈ ಕಡೆ ಗಮನ ಹರ್ಸೋಕೆ ಆಗಿರಲ್ಲ. ಈಗ ನೆಕ್ಸ್ಟ್ ಬಿಹಾರ್ ಎಲೆಕ್ಷನ್ ಕಡೆ ಅವ್ರದ್ದೆಲ್ಲ ಗಮನ ಕೇಂದ್ರೀಕೃತ ಆಗಿದೆ. ಬಿಹಾರ್ ಚುನಾವಣೆ ನಂತರ ಈ ಒಂದು ಏನು ಗೊಂದಲ ಇದೆ ಅದನ್ನು ನಿವಾರಣೆ ಮಾಡುವಂಥ ಪ್ರಯತ್ನ ಮಾಡ್ತಾರೆ ಅಂತೇಳಿ ನಾನು ನಂಬಿದ್ದೀನಿ.
ಡಿಸೆಂಬರ್ಗೆ ಸಂಪುಟ ಪುನರಚನೆ ಆಗುತ್ತೆ ಅಂತ, ತಮಗೂ ಕೂಡ ಪುನಃ ಸಿಗುತ್ತೆ ಅಂತ
ಸಿಕ್ಕರೂ ಒಂದೇ, ಸಿಗದೇ ಇದ್ರೂ ಒಂದೇ.
ಆಶಾಭಾವನೆ ಇದೆಯಾ ಅಂತ?
ಆಶಾಭಾವನೆ ನೂರ ಮೂವತ್ತ ಎಂಟು ಜನಕ್ಕೂ ಇದೆ.
ಅಲ್ಲ, ತಮ್ಮದು ಹೇಳಿ ಸರ್.
ನಮ್ಮದು ನೋಡ್ರಿ, ನಾವು ಅಧಿಕಾರ ಯಾವತ್ತೂ ಹುಡುಕೊಂಡು ಹೋದವನಲ್ಲ, ಗೊತ್ತಾಯ್ತಾ? ಬಂದರೆ ಸಂತೋಷ, ಬರದೇ ಇರೋ ಸಂತೋಷ. ಆಯ್ತಪ್ಪ, ಈಗ ನಾನು ಸಚಿವ ಆಗಿದ್ದೆ, ಏನು ಕಾರಣ ನಾನು ತೆಗೆಯೋದಕ್ಕೆ? ಏನು ತಪ್ಪು ಮಾಡಿದ್ದೀವಿ? ಏನು ದುಡ್ಡು ಹೊಡೆದಿದ್ದೀನಾ, ಅಥವಾ ಏನಾದರೂ ಮಾಡಬಾರದು ಮಾಡಿದ್ದೀನಾ, ಅಥವಾ ಏನಾದರೂ ಇಲಾಖೆಯಲ್ಲಿ ನಾನೇನಾದರೂ ಕೆಲಸ ಮಾಡಿಲ್ವಾ, ನಾನೇನು ಇನ್ಎಫಿಷಿಯೆಂಟ್ ಮಿನಿಸ್ಟ್ರಾ? ಏನನ್ನ ಕಾರಣ ಇರಬೇಕಲ್ಲ.
ಅಲ್ಲ, ವಾಸ್ತವ ಹೈಕಮಾಂಡ್ಗೆ ಅರಿವಾಗಿದೆ ಅಂತ
ಹಾಂ, ಆಗುತ್ತೋ ಹೋಗುತ್ತೋ ಅದು ಅವ್ರಿಗೆ ಸೇರಿದ್ದು, ನಾನು ಅದ್ರ ಬಗ್ಗೆ ಏನೂ ಚರ್ಚೆ ಮಾಡೋಕ್ಕೆ ಹೋಗಲ್ಲ. ವಾಸ್ತವ ಏನು ಅರಿವಾಗ ಅರಿವಾಗಲಿಕ್ಕೆ ಯಾವ ವಾಸ್ತವ ಅರಿವಾಗಬೇಕು?
ಅಲ್ಲ, ರಾಜಣ್ಣವ್ರದ್ದೇನು ತಪ್ಪಿಲ್ಲ ಅನ್ನೋ ರೀತಿ.
ಹಾಂ, ಅದು ನೋಡೋಣ. ನಾನು ಅವ್ರನ್ನ ಟೈಮ್ ಕೇಳಿದ್ದೀನಿ, ಅವ್ರಿಗೆಲ್ಲ ಪತ್ರ ಬರೆದಿದ್ದೀನಿ. ಟೈಮ್ ಕೊಟ್ಟಾಗ ಹೋಗಿ ಹೇಳ್ತೀನಿ, ಯಾಕೆ ತೆಗೆದ್ರಿ, ಏನು ಏನು ಕಾರಣ, ಏನು ಏನು ತಪ್ಪಾಗಿದೆ ಹೇಳಿ ಅಂತ. ಗೊತ್ತಾಯ್ತಾ?
ಪತ್ರ ಪತ್ರ ಬರ್ದಿರ ಸರ್?
ಪತ್ರಗಳು ಬರೆದಿದ್ದೀನಿ, ಒಂದಲ್ಲ ಅಂತ ಒಂದು ಡಜನ್ ಬರೆದಿದ್ದೀನಿ. ಸಮಯ ಕೇಳಿ, ಸಮಯ ಕೊಡಲಿ, ಸಮಯಕ್ಕೋಸ್ಕರ ಸಮಯ ಕೇಳಿ ಬರೆದಿದ್ದೀನಿ.
ಸಮಯಕ್ಕೋಸ್ಕರ
ಸಮಯ ಅವ್ರಿಗೆ ಯಾವಾಗ
ಸ್ಪಷ್ಟೀಕರಣ ರೀತಿ ಆ ಥರ ಏನು ಬರ್ದಿಲ್ಲ.
ಏನಕ್ಕೆ ಭಯ, ಹೋಗಿ ಹೇಳ್ತೀನಿ.
ಹಾಂ
ಸ್ಪಷ್ಟೀಕರಣ ಪತ್ರದಲ್ಲಿ ಬರೆಯೋದು ಬೇರೆ, ಪತ್ರದಲ್ಲಿ ಬರೆಯೋಂಥ ಬರಿತೀವಿ, ಪತ್ರ ಪತ್ರದಲ್ಲಿ ಬರೆಯೋಕ್ಕಾಗದಿರೋನ್ನ ಓರಲ್ಲಾಗೂ ಹೇಳ್ತೀವಿ.
ಹಾಂ ಓರಲ್ ಆಗಿ
ಹ್ಞೂ
ಅಲ್ಲ, ಈಗ ತಾವು ಬರ್ದಿರೋ ಪತ್ರದಲ್ಲಿ ಏನಿದೆ ಅಂತ?
ಅದೇ ಅದನ್ನೆಲ್ಲ ಹೇಳೋಕ್ಕಾಗ್ತದ?
ಅಲ್ಲ ಅಲ್ಲ.
ಸೂಕ್ತ ಸಮಯದಲ್ಲಿ ಅವೆಲ್ಲ ಪತ್ರನೂ ನಾನು ಪತ್ರಿಕೆಗೆ ಬಿಡ್ತೀನಿ, ಈಗ ಬಿಡಲ್ಲ.
ಸಂಕ್ಷಿಪ್ತವಾಗಿ ಸರ್, ಸಂಕ್ಷಿಪ್ತವಾಗಿ.
ಸಂಕ್ಷಿಪ್ತನೂ ಅಷ್ಟೇ, ಎಂಥದ್ದು ವಿಸ್ತೃತನೂ ಅಷ್ಟೇ.
ವಿ- ವಿಷಯ ಮಾತ್ರ ಹೇಳಿ ಸರ್.
ಏನು ಸಮಯ ಕೊಡಿ ಅಂತ ಬರೆದಿದ್ದೀನಿ.
ಆ, ಪತ್ರಕ್ಕೆ ಒಂದು ವಿಷಯ, ಒಂದು ಲೈನ್ ವಿಷಯ ಅಂತ ಬರಿತೀವಲ್ಲ.
ಅದೇ ವಿಷಯ ಸಮಯ ಕೇಳಿ ಸಮಯ ಕೋರಿ ಬರೆದಿರೋ ಅರ್ಜಿ ಪತ್ರ ಬರೆದಿದ್ದೀನಿ.